ಅಕ್ಕ ಕಣ್ಣು, ಇದು ಕಣ್ಣು, ಹಣೆ ಒಬ್ಬು, ಇದು ಮೂಗು, ಇಲ್ಲಿ ಬಾಯಿ.
ಹ್ಮ್ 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 ಹ್ಮ್
ಒಂದು ಯಾರು ದೇವ್ರನ್ನ ಯಾವ ರೀತಿ ಆಕಾರ ಇದೆ ಅಂತಂದರೆ ಅದು ಮರದಲ್ಲೇ ಉದ್ಭವಿಸೈತಿ.
ಹಾಂ ಹಾಂ ಹಾಂ
ಮತ್ತು ಈ ಮರ ಅನ್ನತಕ್ಕದ್ದು ಒಂದು ಫಲ ಬಿಟ್ಟೈತೆ, ಒಂದು ಫಲ ಬಿಟ್ಟಿಲ್ಲ.
ಹಾಂ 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 ಅಂದ್ರೆ ಎರಡು ಮರ ಇದೆ ಅಲ್ಲಿ, ಜೋಡಿ ಮರ.
ಒಂದೇ ಜೋಡಿ ಅದರಲ್ಲಿ ಏನೈತೆ, ಒಂದೇ ಬುಡ.
ಹಾಂ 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 ಇದರಲ್ಲಿ ಒಂದು ಫಲ ಇದೆ, ಒಂದು ಫಲ ಇಲ್ಲ.
ಬುಡ ಹಾಂ.
ಸರ್ ಇಲ್ಲ, ನನಗೆ ಒಬ್ಬ ದುಶ್ಮನ್, ತುಂಬ ದುಶ್ಮನ್ ಇದ್ದ, ತುಂಬ ತುಂಬ ಅಂದರೆ ಸಖತ್ ದುಶ್ಮನ್ ಇದ್ದರು. ಮೊನ್ನೆ ಇಲ್ಲಿಗೆ ಬಂದು ಹೋದ್ಮೇಲಿಂದಕ್ಕೆ ಅವ್ರಾಗ ಅವರೇನೆ ಬಂದು ಏನೋ ಹಿಂಗಾಯಿತು, ಅನಿವಾರ್ಯ ಆಯಿತು ಅಂತೇಳಿ ಅವರು ಕ್ಲಿಯರ್ ಆಯಿತು. ಹತ್ತು ವರ್ಷದಿಂದ ತುಂಬ ದುಶ್ಮನಾಗಿದ್ವಿ. ನಮ್ಮನ್ನು ಕಂಡ್ರೆ ಅವ್ರಿಗೆ ಆಗ್ತಿಲ್ಲ, ಅವ್ರನ್ನ ಕಂಡು ನಮ್ಗೆ ಆಗ್ತಿಲ್ಲ. ಇಲ್ಲಿ ಸರ್ ಮರದಲ್ಲಿ ಉದ್ಭವ ಆಗಿದೆ. ಮತ್ತು ಯಾವತ್ತೂ ಕೂಡ ಅಮ್ಮನ್ನ ನೆನೆಸ್ಕೊಂಡು ಬರ್ಬೇಕು ಸರ್. ಇಲ್ಲಿ ಮನಸ್ಸಲ್ಲಿ ಒಂದು ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಬರಬಾರ್ದು. ಒಂದು ಒಳ್ಳೆ ಮಾರ್ಗ, ದಾರಿ ಮಾರ್ಗ ಇಟ್ಕೊಂಡು ಬಂದು ಅಮ್ಮನ ಕೇಳ್ಕೊಂಡ್ರೆ ಖಂಡಿತ ದಾರಿ ಸಿಗುತ್ತೆ.
ಪಾಯಿಂಟ್ ಮಾಡ್ತಾರೆ ಎಲ್ಲ ಕರ್ಕೊಂಡು ನೀರಂತೂ ಸಕ್ಸಸ್ಸು, ಯಾರೂ ಏನು ಇದಾಗಿಲ್ಲ, ಕಳಪೆ ಆಗಿಲ್ಲ, ಚೆನ್ನಾಗಿ ಬರ್ತಾಯಿದೆ ನೀರು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಇನ್ನಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ತುಮಕೂರು ಹತ್ರ ಇರುವ ಪಿಲ್ಲಹಳ್ಳಿಗೆ ಬಂದಿದ್ದೀನಿ. ಅಂದರೆ ತುಮಕೂರಿನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ಇರುವ ಒಂದು ಗ್ರಾಮಕ್ಕೆ, ಒಂದು ಪುಟ್ಟ ಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ನೀವು ಹಿಂದೆ ನೋಡ್ತಿರ್ಬೋದು ಶ್ರೀ ಹಟ್ಟಿಲಕ್ಕಮ್ಮ ದೇವಿಯ ಏನೋ ದೇವಸ್ಥಾನ ಇದೆ. ಇಲ್ಲಿ ತುಂಬ ಪವಾಡ ಮತ್ತು ತುಂಬ ವಿಶೇಷ ಅಂತಲೇ ಹೇಳ್ತೀನಿ. ಯಾಕೆಂದರೆ ನೋಡಿ, ಈ ಹತ್ತಿ ಮರದಲ್ಲಿ ಎರಡು ಮರ ಇದೆ. ಇಲ್ಲಿ ಎರಡು ಮರದಲ್ಲೂ ಕೂಡ ಒಂದು ಮರ ಹಣ್ಣು ಬಿಟ್ಟಿದೆ, ಚಿಕ್ಕ ಮರಕ್ಕೆ, ದೊಡ್ಡ ಮರಕ್ಕೆ ಹಣ್ಣು ಬಿಟ್ಟಿಲ್ಲ. ಆಮೇಲೆ ತುಂಬ ವಿಶೇಷವಾಗಿ ಈ ಹಟ್ಟಿಲಕ್ಕಮ್ಮ ದೇವಸ್ಥಾನದಲ್ಲಿ ಇಲ್ಲಿ ನೋಡಿ ಮೂರ್ತಿನೇ ಬಂದ್ಬಿಟ್ಟಿದೆ ಮರದಲ್ಲಿ. ಕಣ್ಣು, ಬಾಯಿ, ಮೂಗು ಪ್ರತಿಯೊಂದು ಮನುಷ್ಯನ ರೂಪನೇ ಕೂಡ ಇಲ್ಲಿ ಈ ಮರದಲ್ಲೈತೆ. ಹಾಗಾದರೆ ಈ ದೇವಸ್ಥಾನದಲ್ಲಿ ತುಂಬ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ನೀವು ಬೋರ್ವೆಲ್ ಹಾಕಿ ಹಾಕ್ಸಿರ್ತೀರ ಹೊಲದಲ್ಲಿ ಅಥವಾ ಮನೆಯಲ್ಲಿ, ಅದೇನಾದರೂ Fail ಆಗಿದ್ರೆ ಅಥವಾ ನೀರು ಬರದೇ ಹೋಗಿದ್ರೆ ಈ ದೇವಸ್ಥಾನಕ್ಕೆ ಒಮ್ಮೆ ವಿಸಿಟ್ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀರು ಬಂದೇ ಬರುತ್ತೆ. ಗುರುಗಳ ಮುಖಾಂತರ ನೀವು ಏನೋ ಸಂದೇಶನ ಕೊಡ್ತಾರವರು, ಅಥವಾ ಗುರುಗಳೇ ಬಂದು ನಿಮ್ಮ ಜಾಗಕ್ಕೆ ವಿಸಿಟ್ ಮಾಡಿ ಇಲ್ಲಿ ನೀರು ಬರುತ್ತೆ ಬರಲ್ಲ ಅನ್ನೋದು ಅವರೇ ನಿರ್ಧಾರ ಮಾಡಿ ಹೇಳ್ತಾರೆ. ಹಾಗಾದರೆ ಈ ದೇವಸ್ಥಾನದ ಇನ್ನು ವಿಶೇಷತೆ ಏನಿರುತ್ತೆ, ಜೊತೆಗೆ ಈ ದೇವಸ್ಥಾನ ಸಂಪೂರ್ಣವಾಗಿ ಅಡ್ರೆಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಎಲ್ಲ ಬರ್ಬೋದು ಈ ದೇವಸ್ಥಾನಕ್ಕೆ ಅಂತ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ನಮಸ್ತೆ ವೀಕ್ಷಕರೇ, ನಮಸ್ತೆ. ಇದರಲ್ಲಿ ತಾಯಿನ ತಕ್ಕದ್ರನ್ನ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಯಂತ್ರ ಮಂತ್ರ ತಂತ್ರ ಮೂರಕ್ಕೂ ಪ್ರಾಮುಖ್ಯತೆ ಆದಂತೇಳಿ ಇದು ಶಕ್ತಿ ದೇವತೆ ಅಮ್ಮ, ಈ ಆದಿಶಕ್ತಿ ಸ್ವರೂಪಿಣಿ ಆದ ಹಟ್ಟಿಲಕ್ಕಮ್ಮ.
ಹ್ಞೂ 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 ಹ್ಞೂ
ಆಮೇಲೆ ಮಾಟ ಮಂತ್ರ ತಂತ್ರಗಳಿಗೆಲ್ಲ ಒಳಪಡೋದು ಯಂತ್ರ ಮಂತ್ರ ತಂತ್ರ ಇದು ಶಕ್ತಿ.
ಹ್ಞೂ ಹ್ಞೂ
ಆಮೇಲೆ ನೀರಿಂದು, ಮತ್ತು ಇದಕ್ಕೇನೈತೆ ಮದುವೆ ವಿಳಂಬ ಆಗಿರ್ಬೋದು, ಸತಿಪತಿ ಕಲಹ ಆಗ್ಬೋದು, ಕೋರ್ಟು ಕಚೇರಿ ಕಲಹ ಆಗಿರ್ಬೋದು, ಮತ್ತು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಅಷ್ಟ ಅಷ್ಟಲಕ್ಷ್ಮಿ ಸ್ವರೂಪಿಣಿ ಆದ ಹಟ್ಟಿಲಕ್ಕಮ್ಮ ಅವಳು.
ಹ್ಞೂ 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 ಹ್ಞೂ
ಇದರಲ್ಲಿ ಪ್ರಾಮುಖ್ಯತೆ ಏನಪ್ಪ ಅಂದರೆ ಎಲ್ಲದನ್ನೂ ನಿಭಾಯಿಸ್ಕೊಂಡು ಎಲ್ಲದು ತನ್ನ ನಾಡಿನ ಜನತೆ ಕಾಪಾಡ್ಕೊಂಡು ಹೋಗೋದೇ ಈ ತಾಯಿ ಶಕ್ತಿ.
ಹಾಂ ಹಾಂ
ಬೋರ್ವೆಲ್ ಪಾಯಿಂಟಿಂದ ಹಿಡ್ಕೊಂಡು ಇನ್ನು ಆರೋಗ್ಯ ಸಮಸ್ಯೆ ಹಿಡ್ಕೊಂಡು ಮನೆ ಒಳಗೆ ಇಲ್ಲಿ ಬಂದಂಥ ಭಕ್ತರನ್ನು ಎಲ್ಲಾನು ಸಮಾನತೆ ಕಾಣೋದೇ ಅಮ್ಮ ಆಶೀರ್ವಾದ.
ಈಗ ಬೋರ್ವೆಲ್ ಪಾಯಿಂಟ್ ಅಂತ ಹೇಳಿದ್ರಿ, ನಿಖರವಾಗಿ ಬೀಳುತ್ತಾ ಅಂತ? ಈಗ ಫಾರ್ ಎಕ್ಸಾಂಪಲ್ ಈಗ ಸುಂಬ ಸುಮಾರು ಹಾಕಿರ್ತಾರೆ ಬೋರ್ವೆಲ್ಲಲ್ಲಿ, ನೀರು ಬಿದ್ದಿರಲ್ಲ. ಸೊ ಅಂಥ ಜಾಗಗಳಲ್ಲಿ ನೀವು ಕರೆಕ್ಟಾಗಿ ಹೇಳ್ತೀರಾ ನೀರು ಬೀಳುತ್ತೆ ಅಂತ ಹೇಳ್ತೀರಾ, ಯಾವ ರೀತಿ ಇರುತ್ತೆ ಅಂತದು?
ಅದರಲ್ಲಿ ನಾನು ಎಲ್ಲ ಮಾಧ್ಯಮದೊಳಗೂ ನಾನು ತೋರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೋರ್ಗಳಿಗೂ ಏನೈತೆ ಫೇಲಾದಂಥ ಬೋರ್ಗಳು ಅಂಥದ್ರ ಮಧ್ಯದಾಗ ನೀರು ಕೊಟ್ಟೈತಿ ಅಮ್ಮ.
ಹ್ಞೂ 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 ಹ್ಞೂ
ಇಷ್ಟೇ ಜಾಗದಾಗ ಇಂಥದ್ದೇ ಐತಿ. ಬೆಂಗಳೂರಲ್ಲಿ ನಾನಾ ಅಪಾರ್ಟ್ಮೆಂಟ್ಗಳಲ್ಲೂ ನಾನು ಇವತ್ತು ಅಲ್ಲಿ ಅಮ್ಮ ಮಾಡಿರೋ ದಾಖಲೆ
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ವೈಟ್ ಫೀಲ್ಡ್ ಹತ್ರ ಹಿಡ್ಕೊಂಡು Adarsh apartment, Sudha madam infrastructure, Sudha madam ಅವ್ರದ್ದು, ಆಮೇಲೆ ಇವ್ರದ್ದು ಆದರ್ಶ ಅಪಾರ್ಟ್ಮೆಂಟು, ಆಮೇಲೆ ನಂದಿ ಅಪಾರ್ಟ್ಮೆಂಟು, ಪ್ರೆಸ್ಟೇಜ್ ಅಪಾರ್ಟ್ಮೆಂಟು, ಇವರಿಗೆಲ್ಲ ಬೋರ್ವೆಲ್ಲು ಪಾಯಿಂಟ್ ಮಾಡಿಸಿದ್ದಾರೆ.
Infosys Sudha madam, okay ಈಗ ಭೂತ ಪಿಶಾಚಿ ಅಂತ ಹೇಳಿದ್ರಿ, ನಾವು ನೋಡ್ತಾ ಇದ್ದೆ ಅಂದ್ರೆ ಇವಾಗ ಜನ ಬಂದಾಗ ಭೂತ ಪಿಶಾಚಿ ಇಟ್ಕೊಂಡು ಬಂದಿರ್ತಾರೆ ಒಳಗಡೆ, ಸೊ ಹೋಗ್ಬೇಕಾದ್ರೆ ಕ್ಲಿಯರ್ ಆಗಿ ಹೋಗ್ತಾರೆ. ಸೊ ಇಲ್ಲಿ ಅದು ಬರುತ್ತಾ, ಯಾವ ರೀತಿ ಯಾವ ರೀತಿ ಇರುತ್ತೆ ಇದು ಪ್ರೊಸೆಸ್?
ಇದರಲ್ಲಿ ಒಂದು ದೇವ್ರುಗಳ್ನ ಕಟ್ಟಿ ಹಾಕಿರ್ತಾರೆ.
ಹಾಂ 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 ಹಾಂ
ದೇವ್ರುಗಳ್ನ ಏನೈತೆ ಅವ್ರಿಗೆ ಆಹ್ವಾನ ಆಗ್ತಾ ಇರ್ತವೆ, ಆ ದೇವ್ರುಗಳು ಕಟ್ಟಾಗಿರ್ತವೆ. ಈ ಕ್ಷೇತ್ರಕ್ಕೆ ಬರ್ತಿದ್ದಂಗೆ ಆ ದೇವ್ರ ಕಟ್ಟು ತನ್ನಂತೆ ತಾನೇ ಬಿಚ್ಕೊಳತ್ತೆ.
ಹಾಂ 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 ಹಾಂ.
ಮತ್ತೆ ಏನೈತೆ ಈ ಆತ್ಮಗಳು ಏನೈತೆ ಬೇರೆ ಬೇರೆ ದೇಹದಗಳು ಇರ್ತಾವಲ್ಲ, ಇಲ್ಲಿಗೆ ಬತ್ತಿದಂಗೆ ಏನೈತೆ ಆ ಉಚ್ಚಾಟಗೊಂಡು ಆಗ್ಬಿಡ್ತವೆ.
ಹ್ಞೂ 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 ಹ್ಞೂ
ಈಗ ಒಂದು ಕ್ಷೇತ್ರಗಳಲ್ಲಿ ದೇವ್ರುಗಳು ಇಲ್ಲ ಬರಲ್ಲ, ದೇವ್ಗಳು ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನೈತೆ ಈ ಕ್ಷೇತ್ರಕ್ಕೆ ಬಂದಮೇಲೆ ಅವ್ರ ಮೈಯಾಗಿದ್ದ ಶರೀರದೊಳಗೆ ಆಟೋಮೆಟಿಕಲ್ಲಿ ಅವು ಅವಟ್ಕವೇ ಈಚೆಗೆ ಹೊರದುಂಬ್ತವೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ನೋಡಿದ್ರಲ್ಲ ಆಗಲೇ ಒಂದು ತೋರಿಸ್.
ಹೌದು ಹೌದು ಹೌದು.
ಅದಾಗೆ ನಾವು ಬರ್ತಿದ್ದಂಗೆ ಏನೈತೆ ಈ ಕ್ಷೇತ್ರದಲ್ಲಿ ಅದ್ರ ಮಹಿಮೆ ತೋರಿಸ್ಕೊಂಬಿಡ್ತದೆ.
ಹ್ಞೂ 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 ಹ್ಞೂ
ಆ ಅವರು ಒಂದು ಗೌರವಾನ್ವಿತ ವ್ಯಕ್ತಿ, ಅವನ ಸುಮ್ಮ ಸುಮ್ಮನೆ ಆ ಥರ ಆಡೋಕ್ಕೆ ಮ ಜನದೊಳಗೆ ಮರ್ಯಾದೆ ಕಳ್ಕೊಳಕ್ಕೆ ಅವ್ರಿಗೆ ಹುಚ್ಚ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಇಲ್ಲ, ಅವರು ಮೇಲಾಗಿ ಮೈಸೂರಿಂದ ಬಂದಿರೋರು, ಮೈಸೂರಿಂದ ಬಂದಿದ್ದಾರಂತ ಅವರು.
ಅದೇ ಅಲ್ಲಪ್ಪ, ಇಲ್ಲಿಗೆ ಏನೈತೆ ಇನ್ನೂರ ಇಪ್ಪತ್ತು ಕಿಲೋಮೀಟ್ರು, ಇನ್ನೂರೈವತ್ತು ಕಿಲೋಮೀಟ್ರ್ ಅನ್ಕೊಳ್ಳಿ, ಅಲ್ಲಿಂದ ಬಂದು ಇಲ್ಲಿಗೆ ಅವರು ಮರ್ಯಾದೆ ಕಳ್ಕೊಳಕ್ಕೆ ಅವ್ರಿಗೆ ಏನು ಭ್ರಮೆನಾ?
ಹ್ಞೂ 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 ಹ್ಞೂ
ಆತ್ಮ ಇರೋದು ಸತ್ಯ. ಅದು ಏನೈತೆ ಮನ್ಸ ಸತ್ತ ಮೇಲೆ ಏನೈತೆ ಇಷ್ಟು ವರ್ಷ ಆಯಸ್ ಮುಗಿದ್ಮೇಲೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ, ನರ್ಕಕ್ಕನ.
ಹ್ಞೂ ಹ್ಞೂ ಹ್ಞೂ
ಈ ಅರ್ಧ ವಯಸ್ಸಿನ ಸತ್ತವೇನೈತೆ ಆತ್ಮಗಳು ಅಲಿತವೆ, ಪ್ರೇತಾತ್ಮ ಪಿಶಾಚಿಗಳಾಗಿ. ಅದು ಆಯಸ್ ಮುಗಿದಲ್ಲೇ ಅಲ್ಲಿ ಬಾಕಲು ತರ್ಕೊಳಲ್ಲ.
ಹ್ಞೂ ಹ್ಞೂ
ಈಗ ಏನಪ್ಪ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೇನೈತೆ ಒಂದು ಯಾವುದೋ ಒಂದು ಅಪ್ಲಿಕೇಶನ್ ತಗೊಳಕ್ ಹೋದಾಗ ನೀವು ಸೀನಿಯಾರಿಟಿಯಿಂದ ಬರ್ರಪ್ಪ ಅಂತಾರೆ.
ಹ್ಞೂ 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 ಹ್ಞೂ
ನಿಮ್ಮದು ಸೀನಿಯಾರಿಟಿ ಬಂದ ಮೇಲೆ ಏನೈತೆ ನಿಮ್ಮನ್ನು ಒಳಗೆ ಕರ್ಕೊಂತಾರೆ ಬಿಟ್ರಿ, ಈಗ ಮಧ್ಯದ ನುಗ್ಗಿ ನಿಮ್ಮನ್ನು ಒಳಗೆ ಕರ್ಕೊಂಡು ಹೋದಾಗ ಬಿಡ್ತಾರ?
ಇಲ್ಲ ಇಲ್ಲ ಇಲ್ಲ.
ಹಂಗೆ ಅಲ್ಲೂ ಏನೈತೆ ಅದು ನಿಮ್ಮ ಸೀನಿಯರ್ ಪ್ರಕಾರ ನಮಗೇನೈತೆ ದುರ್ಮರಣ ಇದು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆಯಾಸ್ ಬಂದು ಸತ್ತೋಗಿರಲ್ಲ.
ಹ್ಞೂ ಹ್ಞೂ
ಮತ್ತು ಈ ಒಮ್ಮೊಂದು ವಿಶೇಷತೆ ಅಂದರೆ ಇಂಥ ಮನ್ಸ ಇಂಥ ದಿನಕ್ಕೆ ಆಯಾಸ ಇದ್ದರೆ ಉಳ್ಕೊಂತಾನೆ ಅಂತ ಹೇಳುತ್ತೆ, ಇಲ್ಲ ಅವನಿಗೆ ಆಯಾಸ ಇಲ್ಲ ಅಂದರೆ ಸಾಯ್ತಾನೆ ಅಂತ ಹೇಳುತ್ತಮ್ಮ.
ಹೋ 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 ಹೋ.
ಹ್ಞೂ ಆಸ್ಪತ್ರೆ ಒಳಗೂ ಏನೈತೆ ಇಷ್ಟೋ ಜನ ನಾವು ಇಲ್ಲಮ್ಮ ಇಷ್ಟು ಗಂಟೆಗೆ ಇಷ್ಟು ದಿನಕ್ಕೆ ಹೋಗುತ್ತಾನೆ ಇವ್ನು ಸಾಯ್ತಾನೆ ಅಂತ ಬೇಕಾದ್ರೆ ನಿಖರವಾಗಿ ಅಮ್ಮ ಎಸಿತೈತಿ ಕಲ್ಲೆಸ್ತಾಗಿ.
ಓಕೆ ಗುರುಗಳು, ಇನ್ನೊಂದು ಹಟ್ಟಿಲಕ್ಕಮ್ಮ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಕೇಳ್ಪಟ್ಟೆ. ಈಗ ಹಾಸ್ಪಿಟ್ಲಲ್ಲಿ ಕಾಯಿಲೆನ ಹುಷಾರಾಗದೇ ಆಗಲ್ಲ ಅಂತ ಹೇಳ್ತಾರೆ ಹೇಳಿರ್ತಾರೆ, ಜೊತೆಗೆ ಇನ್ನೇನು ಉಳಿಯಲ್ಲ ಅಂತ ಹೇಳಿರ್ತಾರೆ. ಸೊ ಅಂಥ ವಿಚಾರದಲ್ಲಿ ಹಟ್ಟಿಲಕ್ಕಮ್ಮ ದೇವಿ ಒಂದು ಮಾತು ಕೊಡ್ತಾರೆ, ಏನು ಅಂದರೆ ಏನೂ ಆಗಲ್ಲ ಹೋಗಿ ಅಂತ ಹೇಳ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದಕ್ಕೇನಂತೀರ ಅಂತ ನೀವು?
ಅದರಲ್ಲಿ ಹಟ್ಟಿಲಕ್ಕಮ್ಮನ ತಾಯಿ ಏನಂದ್ರೆ ತನ್ನ ಮಕ್ಕಳನ್ನಂತೆ ಪ್ರೀತಿಸ್ತಾಳೆ ಅವಳು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಭಕ್ತಿಯಿಂದ ಪ ಅವ್ರಿಗೆ ಜ್ಞಾನಿಸಿ ನಾನು ಹೇಳ್ತೀನಿ ಈ ಥರ ಹಿಂಗೆ ಮಾಡ್ಕೊಳ್ರಿ, ನಾನು ಇಲ್ಲಿ ಈ ಥರ ನಾನು ಇಲ್ಲಿ ನಾನು ಪೂಜೆ ಮಾಡ್ಕೊಂತೀನಿ ಅಂತ. ಅವ್ರು ಅಲ್ಲಿದ್ದಲ್ಲಿ ಏನೈತೆ ಆಸ್ಪತ್ರೆಯಿಂದ ರಿಮೂವ್ ಆಗ್ತಿದ್ದಂಗೆ ನಾನೈತೆ ಮಡ್ಲಕ್ಕಿ ಸೀರೆಗಳೆಲ್ಲ ಅವರೇ ತಂದು ಕೊಡೋದು.
ಹ್ಮ್ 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 ಮಡ್ಲಕ್ಕಿ
ಹಾಂ, ಮಡ್ಲಕ್ಕಿ ಸೀರೆ ತಂದು ಕೊಟ್ಬಿಟ್ಟು ಅರ್ಶಿನ ಕುಂಕುಮ ಅಮ್ಮ ನನ್ನ ಜೀವ ಕಾಪಾಡ್ದೆ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನಗಳನ್ನ ಉಳಿಸಿ ಕಾಪಾಡೈತೆ ಅಮ್ಮ.
ಓಕೆ ಗುರುಗಳಿಗೆ, ಬ ನೋಡುವಂಥ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ, ಪಿಲ್ಲಹಳ್ಳಿ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಯಾವ ರೀತಿ ಅಡ್ರೆಸ್? ಇವಾಗ ಬೆಂಗಳೂರಿಂದ ಬರೋರು ಯಾವ ರೀತಿ ಬರಬೇಕು, ಮೈಸೂರಿಂದ ಬರೋರು ಯಾವ ರೀತಿ ಬರಬೇಕು ಹೇಳಿ ಗುರುಗಳೇ.
ಇದರಲ್ಲಿ ಮೈಸೂರು ಭಾಗದಲ್ಲಿ ಬಂದರು ತುಮಕೂರಿಗೆ ಬಂದರೆ ಅದು ಉತ್ತಮ.
ಹ್ಮ್ ಹ್ಮ್
ಇನ್ನು ಬೆಂಗಳೂರಿಂದ ಬರೋರು ತುಮಕೂರಿಗೆ ಬಂದ್ಬಿಟ್ಟು ತುಮಕೂರಿಂದನೇ ಚೋಳೂರು ಮಾರ್ಗ ಬಸ್ ಹತ್ಬೇಕು. ಚೋಳೂರು ಮಾರ್ಗ ಬಸ್ ಹತ್ತಿ ಸಾತನಹಳ್ಳಿ ಗೇಟು ಅಂತ ಹೇಳ್ಕೊಬೇಕು. ಸಾತನಹಳ್ಳಿ ಗೇಟಿಂದ ಅಲ್ಲಿ ಆಟೋ ಬರುತ್ತೆ. ಆಟೋದಲ್ಲಿ ಕೇಳಿದ್ರೆ ಹಟ್ಟಿಲಕ್ಕಮ್ಮ ಸನ್ನಿಧಾನಕ್ಕೆ ಯಾರು ಅಂತಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಓಕೆ,
ಇದನ್ನ ಮತ್ತೆ ಇತ್ತಿಂದ ಬಂದರು ಎಲ್ಲ ಕಡೆಗೂ ತುಮಕೂರೇ ಸೆಂಟ್ರ್ ನಮಗೆ.
ಹ್ಮ್ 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 ಹ್ಮ್
ಸಾತನಹಳ್ಳಿ ಗೇಟು ಎಲ್ಲದಕ್ಕೂ ನಮಗೆ ಸೆಂಟ್ರಲ್ಲಿ ಸಾತನಹಳ್ಳಿ ಗೇಟ್ ಚೋಳೂರು ಮಾರ್ಗದಲ್ಲಿ ಸಾತನಹಳ್ಳಿ ಗೇಟ್ ಬಂದರೆ ಇದಾಗುತ್ತೆ.
ಸೆಂಟ್ರ್ ಹೋಗುತ್ತೆ. ಓಕೆ,
ಲೊಕೇಶನ್ನು ಸೆಂಡ್ ಮಾಡ್ತೀವಿ ಅದಕ್ಕೆ.
ಈ ಮರ ಹತ್ತಿ ಮರ ದೇವಸ್ಥಾನ ಹಿಂದ್ಗಡೆ ಇದೆ, ಏನು ವಿಶೇಷತೆ ಗುರುಗಳು ಇದರದ್ದು?
ಇದು ವಿಶೇಷತೆ ಅಂದರೆ ಅಮ್ಮ ಹತ್ತಿ ಮರದಲ್ಲೇ ನೆಲೆಸೋದು. ಇದು ಪಿರಿಯಾಪಟ್ಟಣ ಅನ್ನತಕ್ಕದನ್ನ ಆ ಊರು ಊರನ್ನೇ ಗ್ರಾಮನೇ ಅಲ್ಲಾಡಿಸ್ತಾರಂತಾರೆ ಇವ್ರು ದೇವತೆಗಳು, ಶಕ್ತಿ ದೇವತೆಗಳು. ಇವ್ರು ಏನಪ್ಪ ಅಂದರೆ ಹತ್ತಿ ಮರದಲ್ಲೇ ಇವ್ರಿಗೆ ಸ್ಥಾನ. ಅಶ್ವತ್ಥ ಮರ ಹಳ್ಳಿ ಮರದಲ್ಲಿ ಸಿಂಹನಾರಾಯಣ. ಇದರಲ್ಲಿ ನೋಡಿ ಮಖ ಕಣ್ಣು, ಇದು ಕಣ್ಣು, ಹಣೆ ಒಬ್ಬು, ಇದು ಮೂಗು, ಇಲ್ಲಿ ಬಾಯಿ. ಒಂದು ಯಾರು ದೇವ್ರನ್ನ ಯಾವ ರೀತಿ ಆಕಾರ ಇದೆ ಅಂತಂದರೆ ಅದು ಮರದಲ್ಲೇ ಉದ್ಭವಿಸೈತಿ. ಮತ್ತು ಈ ಮರ ಅನ್ನತಕ್ಕದ್ದು ಒಂದು ಫಲ ಬಿಟ್ಟೈತೆ, ಒಂದು ಫಲ ಬಿಟ್ಟಿಲ್ಲ.
ಅಂದ್ರೆ ಎರಡು ಮರ ಇದೆ ಅಲ್ಲಿ, ಜೋಡಿ ಮರ.
ಒಂದೇ ಜೋಡಿ ಅದರಲ್ಲಿ ಏನೈತೆ ಒಂದೇ ಬುಡ ಬುಡ
ಒಂದು ಫಲ ಇದೆ, ಒಂದು ಫಲ ಇಲ್ಲ.
ಹಾಂ, ಇದು ದಪ್ಪ ಐತೆ, ಇದು ಸಣ್ಣ ಇದೆ. ಎಷ್ಟೇ ಸಣ್ಣ ಇದ್ರೆ ಏನೈತೆ ಇದರಲ್ಲಿ ಭಕ್ತಾದಿಗಳಿಗೇನೈತೆ ಮಕ್ಕಳಿಲ್ದರಿಗೆ ಸಂತಾನದಲ್ಲಿ ಈ ಫಲ ಅನ್ನತಕ್ಕದ್ದು ಸ್ವೀಕರಣೆ ಮಾಡಿದ್ರೆ ಸಾಕು ಈ ಹಣ್ಣು. ಹ್ಞೂ ಅವರ ಕಷ್ಟಗಳು ನೋವುಗಳು ಇಲ್ಲಿ ಪರಿಹಾರ ಆಗುತ್ತೆ. ನೋಡಿ, ಇದು ಅಮ್ಮ, ಇದು ತಂದೆ ಸಿಂಹನಾರಾಯಣ. ಇದರಲ್ಲಿ ಇಬ್ಬರು ಸಮೇತ ಜೋಡಿಯಲ್ಲೇ ಇರೋದವರು, ಒಂದೇ ಜೋಡಿ ಒಳಗಿರೋದು. ಇದನ್ನು ಈ ಮರದ ವಿಶೇಷತೆ, ತಾಯಿ ಇದನ್ನು ನಿಜ ರೂಪದಲ್ಲಿ ಇರೋದು. ಸಣ್ಣ ಸಣ್ಣ ಕೊಂಬೆ ಮುಖಾಂತರ ಐತೆ ಫಲ ಬಿಟ್ಟೈತಿ.
ತುಂಬ ವಿಶೇಷತೆ ವಿಶೇಷ ಅನ್ಸುತ್ತಲ್ವಾ?
ಹ್ಞೂ, ಇದರಲ್ಲಿ ನೋಡ್ರಿ, ಅಲ್ಲಿ ಇದು ದಪ್ಪ ಎಷ್ಟೇ ದ ಒಂದು ಕೊರನೆ ಎಲ್ಲಾದರೂ.
ಹೌದು, ಇದರಲ್ಲಿ ಒಂದು ಕೂಡ ಹಣ್ಣಿಲ್ಲ.
ಹಾಂ,
ಇದರಲ್ಲಿ ನೋಡಿ ಚಿಕ್ಕ ಮರಕ್ಕೆ ಸಿಕ್ಕಾಪಟ್ಟೆ ಹಣ್ಣಾಗಿದೆ. ಓಕೆ,
ಕೋರಿಕೆಗಳಿದ್ವು. ದೇವ್ರ ಹತ್ರ ಬಂದಾಗ ಹೇಳಿ ಸ್ವಾಮಿಗಳ ಹತ್ರ ಹೇಳಿದ್ದೆ, ಈ ಥರ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಎಕ್ಸಾಮು ಬರ್ದಿದ್ದೀನಿ, ರಿಸಲ್ಟ್ ಬಗ್ಗೆ ಎಲ್ಲ ಕೇಳ್ಕೊಂಡಿದ್ದೆ ದೇವ್ರ ಹತ್ರ.
ಏನಾಯ್ತು ರಿಸಲ್ಟ್? ಏನಾಯ್ತು?
ರಿಸಲ್ಟ್ ಪಾಸ್ ಆಯಿತು, ಫಸ್ಟ್ ಕ್ಲಾಸಲ್ಲೇ ಬಂದಿದ್ದೆ. ಮುಂದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ದೇವ್ರ ಹತ್ರನೇ ಹೇಳ್ಕೊಂಡಿದ್ದೀನಿ. ಮುಂದೆ ಏನು ದಾರಿ ತೋರಿಸ್ತಾಳೆ ನೋಡ್ ನೋಡಬೇಕು. ತುಂಬ ಪವಿತ್ರವಾದ ಸ್ಥಳ ಅಂತಲೂ ಹೇಳ್ಬೋದು.
ನೀವು ಎಷ್ಟು ಸಲ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ನಾನಿನ್ನು ಎರಡನೇ ಸಲನೇ ಬಂದಿರೋದು.
ಎರಡನೇ ಸಲ ಇಲ್ಲಿ ಬಂದೋದ್ಮೇಲೆ ಅನೇಕ ಬದಲಾವಣೆಗಳಾಗಿದೆ ನಿಮ್ಮ ಲೈಫ್.
ಹಾಂ, ತುಂಬ ಆಗಿದೆ ಬದಲಾವಣೆ. ತುಂಬ ಇನ್ನೂ ಕೋರಿಕೆಗಳು ಇದ್ದಾವೆ, ಎಲ್ಲ ನೆರವೇರಿಸ್ಕೊಡ್ತಾಳೆ ಅಂತ ನಂಬಿಕೆ ಮೇಲೆ ಇದ್ದೀನಿ. ನಂಬಿಕೆ ಇಟ್ಟಿದ್ದೀನಿ ದೇವ್ರ ಮೇಲೆ.
Okay, thank you madam, ಒಳ್ಳೇದಾಗಲಿ.
Thank you.
Sir, ನಾವಿಲ್ಲೇ ಉಮಾಪತಿ ಹಳ್ಳಿ ಅಂತ, ಶಿರಾ ತಾಲೂಕು, ಉಂಜನಾಳ್ ಪೋಸ್ಟು, ಉಮಾಪತಿ ಹಳ್ಳಿ ವಿಲೇಜು. ನಾನು ಇಲ್ಲಿಗೆ ಈ ದೇವಸ್ಥಾನಕ್ಕೆ ಈಗ ಎರಡನೇ ಬಾರಿ ಬರ್ತಾ ಇರೋದು. ನಾನು ಮೊದಲನೇ ಬಾರಿ ಬಂದಾಗಲೇ ಈ ದೇವಸ್ಥಾನ ಬಂದು ಹೋದ್ಮೇಲಿಂದಕ್ಕೆ ನನಗೆ ಒಂದೆರಡು ಒಳ್ಳೆ ಅನುಕೂಲ ಆಗಿದೆ. ಮತ್ತು ಈ ಸರಿ ಎರಡನೇ ಸರಿ ಬಂದಿದ್ದೀನಿ. ಅಮ್ಮನ್ನ ನಮ್ಮದವ್ರಿಗೆ ಖಂಡಿತ ಯಾವತ್ತೂ ಕೈ ಬಿಡೋದಿಲ್ಲ, ಖಂಡಿತ ಬನ್ನಿ ಸರ್. ಮರದಲ್ಲಿ ಉದ್ಭವ ಆಗಿದೆ. ಮತ್ತು ಯಾವತ್ತೂ ಕೂಡ ಅಮ್ಮನ್ನ ನೆನೆಸ್ಕೊಂಡು ಬರ್ಬೇಕು ಸರ್. ಇಲ್ಲಿ ಮನಸ್ಸಲ್ಲಿ ಒಂದು ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಬರಬಾರ್ದು. ಒಂದು ಒಳ್ಳೆ ಮಾರ್ಗ, ದಾರಿ ಮಾರ್ಗ ಇಟ್ಕೊಂಡು ಬಂದು ಅಮ್ಮನ ಕೇಳ್ಕೊಂಡ್ರೆ ಖಂಡಿತ ದಾರಿ ಸಿಗುತ್ತೆ.
ಸರ್, ನಿಮ್ಗೆ ಏನು ಸಮಸ್ಯೆ ಇತ್ತು, ಹೆಂಗೆ ಒಂದು ಪರಿಹರಿಸ್ಕೊಂಡಿದ್ದೀರಾ?
ಸರ್, ಇಲ್ಲ, ನನಗೆ ಒಬ್ಬ ದುಶ್ಮನ್, ತುಂಬ ದುಶ್ಮನ್ ಇದ್ದ. ತುಂಬ ತುಂಬ ಅಂದರೆ ಸಖತ್ ದುಶ್ಮನ್ ಇದ್ದರು. ಮೊನ್ನೆ ಇಲ್ಲಿಗೆ ಬಂದು ಹೋದ್ಮೇಲಿಂದಕ್ಕೆ ಅವ್ರಾಗ ಅವರೇನೆ ಬಂದು ಏನೋ ಹಿಂಗಾಯಿತು, ಅನಿವಾರ್ಯ ಆಯಿತು ಅಂತೇಳಿ ಅವರು ಕ್ಲಿಯರ್ ಆಯಿತು. ಹತ್ತು ವರ್ಷದಿಂದ ತುಂಬ ದುಶ್ಮನ್ ಆಗಿದ್ವಿ. ನಮ್ಮನ್ನು ಕಂಡ್ರೆ ಅವ್ರಿಗೆ ಆಗ್ತಿಲ್ಲ, ಅವ್ರನ್ನ ಕಂಡು ನಮ್ಗೆ ಆಗ್ತಿಲ್ಲ. ಇಲ್ಲಿಗೆ ಬಂದು ಹೋದ್ಮೇಲಿಂದಕ್ಕೆ ಒಂದು ಅನುಕೂಲ ಆಗಿದೆ. ಅವರೇ ಬಂದು ಏನೋ ಪ್ರಾಬ್ಲಮ್ ಆಗಿದೆ, ಮುಂದೆ ಈ ಥರ ಜಿದ್ದು ಬೇಡ ಅಂದ್ಕೊಂಡು ಹೇಳ್ಕೊಂಡು.
ಕಪ್ರಳ್ಳಿ.
ಎಷ್ಟನೇ ಸಲ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಆಲೇ ಎರಡು ಸತಿ ಬಂದಿದ್ದೀವಿ.
ನೀವು ಅನ್ಕೊಂಡ್ರೆ ಕೆಲಸ ಆಗಿದೆಯಾ?
ಆಗೈತೆ ಅಂತ ಬಂದಿದ್ದೀವಿ ನಂಬಿ. ಒಳ್ಳೇದಾಗಬೇಕು ಅಂತ ಬಂದಿದ್ದೀವಿ. ಒಳ್ಳೇದಾಗ್ತೈತೋ ಬಿಡ್ತೈತೋ ಬಂದಿದ್ದೀವಿ, ಕಾಲಿಕ್ಕಿದ್ದೀವಿ. ಮುಂದಕ್ಕೆ ಕಾಲು ತೆಗಿಯಲ್ಲ. ಕೆಟ್ಟತರ ಆಗ್ಬೋದು, ಒಳ್ಳೇದಾರ ಆಗ್ಬೋದು. ಹ್ಞೂ
ಈಗ ಅಮ್ಮ ನೀವು ಕೇಳಿದ್ರಿ, ಏನೋ ಅಪ್ಪಾಜಿ ಹತ್ರ ಕೇಳಿದ್ರಿ ನೀವು, ಅವ್ರು ನಿಮ್ಮ ಅಂದ್ರೆ ಆಲಿಸಿದ್ರು, ನಿಮ್ಮೆಲ್ಲ ಕಷ್ಟಗಳು ಆಲಿಸಿ ಅದಕ್ಕೆ ಪರಿಹಾರ ಕೂಡ ಕೊಟ್ಟರು.
ಹಾಂ, ಹಾಂ, ಹ್ಞೂ, ಸತ್ಯನೇ ಅದು.
ಅದೆಲ್ಲ ನಿಮ್ಗೆ ಸತ್ಯ ಅನ್ಸುತ್ತಾ?
ಹ್ಞೂ, ಮೋಸ ಮಾಡೋದು ಸತ್ಯ, ಇವಾಗ ಬದ್ದಂಗೆ ಇರೋದು ಸತ್ಯ, ಅವಮ್ಮ ಹೇಳಿರೋದೆಲ್ಲ ಸತ್ಯ ಆಗೈತಿ. ಹಾಂ, ಇನ್ನು ಎಂಟು ದಿನಕ್ಕೆ ನಮ್ಮದು ಬತ್ತೈತೆ ಅಂತ ಹೇಳ್ಯಾರೆ. ನಾವು ಗ್ಯಾರಂಟಿ ತಗೊಂಡಿದ್ದೀವಿ, ಬಂದಿದ್ದೀವಿ, ನಂಬಿದ್ದೀವಿ.
ಅಂದ್ರೆ ಈ ದೇವಸ್ಥಾನ ಅಷ್ಟು ಪವರ್ಫುಲ್ ಇದೆ ಅಂತ ಹೇಳ್ತೀರಾ?
ಹ್ಞೂ, ಪವರ್ಫುಲ್ ಐತೆ ಅಂತ ಹೇಳ್ತಾರೆ, ನಾವು ನಂಬಿದ್ದೀವಿ.
ನಾವು ಗುಬ್ಬಿಯಿಂದ ಬಂದು ಇಲ್ಲೇ ಆಟೋ ಬಾಡಿಗೆ ಹೊಡಿತೀವಿ ದೇವಸ್ಥಾನಕ್ಕೆ. ದೇವಸ್ಥಾನ ಬರೋ ಜನಗಳೆಲ್ಲ ಚೆನ್ನಾಗೈತೆ, ಪರವಾಗಿಲ್ಲ, ಚೆನ್ನಾಗಿ ನಡೀತೈತೆ, ನಮ್ಗೆ ಒಳ್ಳೇದೈತೆ ಒಳ್ಳೇದೈತೆ ಅಂತವ್ರೆ. ಆಮೇಲೆ ಇದೊಂದು ದೇವ್ರ ಬೇರೆ ಈ ಥರ ಉದ್ಭತಿ ಐತೆ, ಇಲ್ಲಿ ಎಲ್ಲ ಒಳ್ಳೇದಾಗುತ್ತೆ.
ಉದ್ಭವ ಮೂರ್ತಿ.
ಹ್ಞೂ, ಹಾಂ, ಮರದಲ್ಲೇ ಆಗಿರೋದು ಅದು.
ಓಕೆ, ಮರದಲ್ಲೇ ಆಗಿರೋದು.
ಇಲ್ಲಿ ಪರವಾಗಿಲ್ಲ, ಜಾಸ್ತಿ ಜನ ಜನ ನಡೀತಾ ಐತೆ. ಅಲ್ಲಿ ಕೆಳಗಡೆ ಜಲಗಿರಮ್ಮ ಅಂತೈತೆ, ಅದು ಪರವಾಗಿಲ್ಲ. ಅಲ್ಲೂ ಎಲ್ಲ ಬಂದು ಅಲ್ಲಿ ಇದು ಮಾಡ್ಕೊಂಡು ಹೋಗ್ತಾರೆ, ಜನ ಜಾಸ್ತಿ ಬರ್ತಾರೆ ಇಲ್ಲಿ. ನಾವಿಲ್ಲೇ ಬಾಡಿಗೆ ವಹಿಸಿದ್ದೇವೆ, ನಾವಿಲ್ಲೇ ಬಾಡಿಗೆ ಹೊಡಿತಾ ಇದ್ವಿ, ಚೆನ್ನಾಗಿ ಇದು ಮಾಡ್ತೀವಿ.
ದೇವಸ್ಥಾನದ್ದು ಏನೇನು ಏನೇನು
ಬೋರ್ ವೆಲ್ಲು ಪಾಯಿಂಟ್ ಮಾಡ್ತಾರೆ, ಎಲ್ಲ ಕರ್ಕೊಂಡು ನೀರಂತೂ ಸಕ್ಸಸ್ಸು, ಯಾರೂ ಏನು ಇದಾಗಿಲ್ಲ, ಕಳಪೆ ಆಗಿಲ್ಲ, ಚೆನ್ನಾಗಿ ಬರ್ತೈತೆ ನೀರು, ತೋರಿಸ್ಕೊ ಬರ್ತಾರೆ. ಹಾಂ, ಪರ್ಫೆಕ್ಟಾಗಿ ಹೇಳ್ತಾರೆ, ಎಲ್ಲ ಎಲ್ಲದಕ್ಕೂ ಇದಕ್ಕೂ ಹೇಳ್ತಾರೆ. ಇಲ್ಲಿ ಒಂದು ಒಂದು ಕಾಯಿಲೆದೇ ಆಗಲಿ, ಒಂದೇನೋ ಒಂದು ಇದಾಗಲಿ ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಇದಾಗುತ್ತೆ ಸರ್ ಇಲ್ಲಿ. ಹ್ಞೂ, ಎಲ್ಲದೂ ಆಗಲಿ, ಏನೇ ಒಂದು ಏನೇ ಕಳೆದೋಗಿರಲಿ, ಒಂದೇನೇ ಒಂದು ಇದಾಗಿರಲಿ, ಇಲ್ಲಿ ಭಾರಿ ಇಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್. ಇಲ್ಲಿ ಎಲ್ಲದೂ ಇದು ಮಾಡ್ತಾರೆ, ಮಾಡ್ಕೊಡ್ತಾರೆ, ಇಲ್ಲಿ ಪರಿಹಾರನೂ ಮಾಡ್ಕೊಡ್ತಾರೆ, ಚೆನ್ನಾಗಿದಾಗುತ್ತೆ ಸರ್ ಇಲ್ಲಿ.